ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಯುಗಾದಿ ಹಬ್ಬ ಆದ ನೆಕ್ಸ್ಟ್ ಡೇ, ಅಂದರೆ ಅವತ್ತು ಸೋಮವಾರ ಇರೋದ್ರಿಂದ ನಾನ್ ವೆಜ್ ಇಲ್ಲ ಅಷ್ಟೇ.
ಸೂಪರ್ ಆಗಿತ್ತೆ.
ಫುಲ್ ಚೈತ್ರಾಣಿಗೆ ಫುಲ್ ಆವಾಜ್ ಹಾಕಿದ್ದು ಪ್ರವೀಣ್ ಕುಮಾರ್
ಸೂಪರ್.
ಮನೆ ಇರ್ಬೇಕಿತ್ತು.
ಮನೆ. ಏನು ಆಕ್ಟಿವಿಟಿ ಮಾಡಲ್ಲ ಇವಳು, ಬರೀ ಬೇಯಿಸ್ತಾಳೆ, ತೊಳಿತಾಳೆ, ಕ್ಲೀನ್ ಮಾಡ್ತಾಳೆ, ಬರೀ ಅದೇ.
ಹ್ಮ್, ಇನ್ನೇನ್ ಮಾಡೋದು?
ಅದಕ್ಕೆ ಪ್ರವೀಣ ಮಾಮ ಹೇಳ್ತಿದ್ರು, ಒಂದಿನ ಅಂತ ಇದ್ದಾರೆ, ಒಂದಿನ ಅವ್ನ ಹೆಂಡ್ತಿನೇ ಕರ್ಕೊಂಡು ಪಾರ್ಟಿ ಮಾಡ್ಕೊಂಡಿದ್ದ ರೇಖಾ ಅಕ್ಕ. ಅವರಿಬ್ರು
ಓ, ನನ್ಗೆ ಆಶ್ಚರ್ಯ, ಈಗ ಗಂಡ ಅಪ್ಪ ಕುಡ್ದ್ಬಿಟ್ರೆ ಹೆಂಗೆಂಗೋ ಆಡ್ತಾರೆ, ಇಬ್ರು ಕುಡ್ದ್ಬಿಟ್ರೆ ಜಗಳ ಆಡಲ್ವಾ ಅಂತ ನಾನು. ಅದಕ್ಕೆ ಇವ್ನು ಅದೇನೇನೋ ಹೇಳ್ತಾನೆ, ಅದ್ಯಾಕೆ ಜಗಳ ಆಡೋರು, ಖುಷಿ ಆಗುತ್ತೆ ಮಂತೆ.
ಸರಿ ಇದೆ ರೀ, ಕುಡ್ದು ನೋಡಿ.
ಏಯ್ ಉತ್ತಮ.
ಪಾಪ ಮಾಮಂಗ ಕೊಡು,
ಇದು ಎಲ್ಲ
ಹಾಂ,
ಅಣ್ಣಂಗೆ
ಇಟ್ಕೊಳ್ಳಿ.
ತಗೊಂಡೋಗಿ ಒಂದ್ ಕೈಯಲ್ಲಿ ಇಟ್ಕೊಂಡು.
ಅದು ಕರೆಕ್ಟಾಗಿ ಬ್ಯಾಲೆನ್ಸು.
ಕೊಡ.
ಬಿಸಿ ಚಪಾತಿ ಚಪಾತಿ.
ಇದು ಬೆಳಿಗ್ಗೆನೆ ತಿಂಡಿಗೆ ಸ್ವಲ್ಪ ಚಪಾತಿ ಹಾಗೆ ಸ್ವಲ್ಪ ದೋಸೆ ಮಾಡ್ತಾಯಿದ್ದಾರೆ. ಹಾಗೆ ದೋಸೆ ಹಿಟ್ಟು ಅಂದರೆ ನಿನ್ನೆ ಇಡ್ಲಿ ಎಲ್ಲ ಮಾಡಿದ್ವಲ್ಲ, ಅದರದ್ದು ಸ್ವಲ್ಪ ಹಿಟ್ಟು ಉಳ್ಕೊಂಡಿತ್ತು, ಅದಕ್ಕೆ ಸ್ವಲ್ಪ ದೋಸೆ ಮಾಡಿಬಿಟ್ರೆ ಅದನ್ನು ಅದು ಕೂಡ ಖಾಲಿ ಆಗುತ್ತೆ. ಹಾಗೆ ಸ್ವಲ್ಪ ಚಪಾತಿ, ಅಂದರೆ ಒಂದು ಚಪಾತಿ ಒಂದು ದೋಸೆ ಹಾಕಿಸ್ಕೊಂಡು ತಿಂತಾರೆ ಅಂದ್ಬಿಟ್ಟು ಈ ರೀತಿ ಮಾಡಿದ್ದು. ಹಾಗೆ ಉದ್ದಿನವಡೆ ಮಾಡೋಣ ಚೆನ್ನಾಗಿರುತ್ತೆ ಅಂತೇಳಿ, ಏಕೆಂದರೆ ಸೋಮವಾರ ಅಲ್ಲ ಅಂದಿದ್ದರೆ ಅವತ್ತು ಫುಲ್ಲು ಮೂಳೆ ಇರ್ತಾಯಿತ್ತು ಮನೇಲಿ, ಎಲ್ಲರ ಮನೇಲೂ ಅಷ್ಟೇ. ಸೋಮವಾರ ಆಗಿರೋದ್ರಿಂದ ಯಾರೂ ಕೂಡ ನಾನ್ ವೆಜ್ ಮಾಡಿಲ್ಲ, ಅದಕ್ಕೆ ಉದ್ದಿನವಡೆನಾದರೂ ಮಾಡೋಣ ಅಂತ ರಾತ್ರಿಯೇ ಕೇಳ್ತಾಯಿದ್ರು. ಅದಕ್ಕೆ ನಾನು ಉದ್ದಿನವಡೆ ಬೇಡ, ಮಸಾಲೆ ವಡೆ ಮಾಡಿ ಅಂತ ಹೇಳಿದೆ. ಮಸಾಲೆ ವಡೆ ಅವಾಗವಾಗ ತಿಂತಾ ಇರ್ತೀವಿ, ಉದ್ದಿನವಡೆನೇ ಮಾಡೋಣ, ಮಕ್ಕಳು ಎಲ್ಲ ಇಷ್ಟಪಟ್ಟು ತಿಂತಾರೆ ಅಂತ ಹೇಳಿದ್ರು. ಸರಿ ಆಯಿತು ಹಾಗೆ ಮಾಡಿ ಅಂತ ಹೇಳಿದೆ. ರಾತ್ರಿಯೇ ಉದ್ದಿನ ಬೇಳೆ ಎಲ್ಲ ನೆನೆಸಿದ್ರು. ಬೆಳಿಗ್ಗೆ ನಾವು ಹೇಳೋದ್ರೊಳಗಡೆನೆ ಅವರು ಬೇಗ ಹೇಳ್ತಾರಲ್ಲ ಡೈಲಿ ವಾಕ್ ಹೋಗೋದ್ರಿಂದ, ಎದ್ದು ಅಂದರೆ ಉದ್ದಿನ ಕಾಳೆಲ್ಲ ರುಬ್ಬಿ ಅದಕ್ಕೆ ಉದ್ದಿನವಡೆಗೆ ಏನೆಲ್ಲ ಹಾಕಬೇಕು ಎಲ್ಲ ರೆಡಿ ಮಾಡಿದರು. ಆಮೇಲೆ ನಾವೆಲ್ಲ ಬಂದು ನಾನು ಚಪಾತಿ ಹಿಟ್ಟೆಲ್ಲ ಕಲಿಸ್ಬಿಟ್ಟು ಎರಡೆರಡು ಚಪಾತಿ, ಒಂದು ದೋಸೆ ಒಂದು ಚಪಾತಿ ಆದರೆ ಲೈಟಾಗಿ ಸಾಕಾಗುತ್ತೆ. ಹಾಗೆ ಸೈಡಿಗೆ ಒಂದೆರಡು ಉದ್ದಿನವಡೆ, ಚೆನ್ನಾಗಿತ್ತು ಟೇಸ್ಟು. ಮಸಾಲೆ ವಡೆ ಥರನೇ ಸ್ವಲ್ಪ ಟೇಸ್ಟಿಯಾಗಿತ್ತು. ಹಾಗೆ ಚಪಾತಿಗೆ ಸ್ವಲ್ಪ ಟೊಮೆಟೊ ಗೊಜ್ಜು ಮಾಡಿದರು. ಹಾಗೆ ನಿನ್ನೆ ಸ್ವಲ್ಪ ಬೇಳೆ ಸಾಂಬಾರು, ಸ್ವಲ್ಪ ಒಬ್ಬಟ್ಟು ಸಾರು ಎರಡೂ ಸ್ವಲ್ಪ ಸ್ವಲ್ಪ ಇತ್ತು. ಅದಕ್ಕೆ ಅದು ಎರಡೂ ಒಂದೇ ಪಾತ್ರೆಗೆ ಹಾಕಿ ಕುದಿಸಿ ಇಟ್ಟಿದ್ವಿ. ಅದು ಕೂಡ ದೋಸೆ ಚಪಾತಿಗೂ ಕೂಡ ಚೆನ್ನಾಗಿರುತ್ತೆ. ಯಾವುದಾದ್ರೂ ಹಾಕಿಸ್ಕೊಳ್ಳಿ, ಇದೇ ಹಾಕಿಸ್ಕೋಬೇಕು ಅದೇ ಹಾಕಿಸ್ಕೋಬೇಕು ಆ ಥರ ಎಲ್ಲ ಏನಿರಲಿಲ್ಲ. ಯಾವ್ದು ಬೇಕೋ ಅದನ್ನು ಹಾಕಿಸ್ಕೊಳ್ಳಿ ಅಂತೇಳಿ ನಾವು ಈ ಥರ ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ದೀವಿ. ಹಾಗೆ ಮೈನಾವತಿ ಅವತ್ತು ಬೆಂಗಳೂರಿಗೆ ವಾಪಸ್ ಬರೋದು ಇತ್ತು. ಅದರಿಂದ ಏನು ಮಾಡೋದು, ಹೋಗೋದಾ ಬೇಡವಾ ಅಂತೇಳಿ ಹಾಗೆ ಡಿಸ್ಕಸ್ ಎಲ್ಲ ಮಾಡ್ತಾಯಿದ್ವಿ. ಅದಕ್ಕೆ ಪ್ರವೀಣ ಇವತ್ತು ಹೋಗೋದೇನು ಬೇಡ, ನಾಳೆ ಬೆಳ ಬೆಳಿಗ್ಗೆ ಹೊರಡೋಣ, ಇವತ್ತು ಇಲ್ಲೇ ಇರೋಣ ಅಂತ ಹೇಳ್ದೆ. ಆಮೇಲೆ ನವೀನನು ಹಾಗೆ ಹೇಳ್ದೆ, ಸರಿ ಇವತ್ತು ಇಲ್ಲೇ ಇರೋಣ, ನಾಳೆ ಊರಿಗೆ ಹೋಗೋಣ ಬೆಂಗಳೂರಿಗೆ, ಬೆಳಿಗ್ಗೆನೇ ಹೋದರೆ ಸ್ವಲ್ಪ ಕೂಲಾಗಿರುತ್ತೆ ವೆದರು, ಆ ಥರ ಮಾಡೋಣ ಅಂತ ಹೇಳ್ದ. ಸರಿ ಆಯಿತು ಹಾಗೆ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಮಧ್ಯಾಹ್ನ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ತಾಯಿದ್ವಿ. ಆಮೇಲೆ ನವೀನ ಹೇಳ್ದ ತಲಕಾಡ್ಗೆ ಹೋಗೋಣ ಎಲ್ಲರೂ, ಮಕ್ಕಳು ಇರ್ತಾರಲ್ಲ ಸ್ವಲ್ಪ ನೀರಲ್ಲೆಲ್ಲ ಆಟ ಆಡ್ತಾರೆ ಮಕ್ಕಳೆಲ್ಲ ಅಂತ ಹೇಳ್ದ. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನಿಲ್ಲಿ ತಿಂಡಿ ಎಲ್ಲ ಮಾಡ್ತಾಯಿದ್ದೆ. ಮೈನಾ ಮಧ್ಯಾಹ್ನಕ್ಕೆ ತರಕಾರಿ ಪಲಾವ್ ಮಾಡಿಬಿಡೋಣ ಅಂತೇಳಿ ಫುಲ್ಲು ಎಲ್ಲ ತರಕಾರಿ ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡ್ಕೋತಾಯಿದ್ಲು. ಏಕೆಂದರೆ ತಿಂಡಿ ಎಲ್ಲ ತಿನ್ಕೊಂಡಾದಮೇಲೆ ಅದನ್ನು ಕೂಡ ಮಾಡಿಟ್ಬಿಟ್ರೆ ಮಧ್ಯಾಹ್ನ ಎಲ್ಲರೂ ಅಲ್ಲೇ ಹೋಗಿ ತಿನ್ನೋ ಪ್ಲ್ಯಾನ್ ಇತ್ತು ನಮ್ಮದು. ಅಂದರೆ ತಲಕಾಡ್ಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲೆ ಮತ್ತೆ ಪಲಾವೆಲ್ಲ ತಿಂದ್ಕೊಂಡು, ಅಂದರೆ ತರಕಾರಿ ಪಲಾವ್ ತಿಂದ್ಕೊಂಡು ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡೋದು ಅಂತೇಳಿ ಪ್ಲ್ಯಾನ್ ಆಯಿತು. ಸರಿ ಅಂತ ಹೇಳ್ಬಿಟ್ಟು ತರಕಾರಿ ಪಲಾವೆಲ್ಲ ಮಾಡಿಬಿಟ್ಟು ನಾನು ಮೈನಾ ಮೂವಿ ನೋಡೋಣ ಅಂತೇಳಿ ಡ್ರ್ಯಾಗನ್ ಮೂವಿ ನೋಡ್ತಾಯಿದ್ವಿ. ಮೊಬೈಲಲ್ಲಿ ತುಂಬ ಹೊತ್ತೆಲ್ಲ ನೋಡೋಕ್ಕಾಗಲ್ಲ, ಒಂದು ಅರ್ಧ ಅಷ್ಟೇ ಡ್ರ್ಯಾಗನ್ ಮೂವಿ ನೋಡಿದ್ವಿ. ಆಮೇಲೆ ನೋಡಲಿಲ್ಲ, ಒಂಥರ ಕಣ್ಣೆಲ್ಲ ಒಂಥರ ಆಗ್ತಾಯಿರುತ್ತೆ. ಟಿ ವಿ ಆದರೆ ಓಕೆ, ಆರಾಮಾಗಿ ನೋಡ್ಬೋದು. ಮೊಬೈಲಲ್ಲಿ ಸ್ವಲ್ಪ ಹಿಂಸೆ ಅನಿಸುತ್ತೆ, ಒಂದೇ ಕಡೆ ಕುತ್ಕೊಂಡು ನೋಡ್ತಾ ಇರ್ತೀವಲ್ಲ. ಅದಕ್ಕೆ ನಾನು ಮೈನಾ ರೂಮಲ್ಲಿ ಕುತ್ಕೊಂಡು ಟಿ ವಿ ನೋಡ್ತಾಯಿದ್ವಿ. ಆಮೇಲೆ ಗುಂಡ ಹೇಳ್ದ ಬಂದುಬಿಟ್ಟು ಇದು ಮಧ್ಯಾಹ್ನ ಬೇಡ ತಲಕಾಡ್ಗೆ ಹೋಗೋದು, ಯಾಕೆಂದರೆ ನಮ್ಮ ಪ್ರವೀಣ ಹೇಳ್ದ ಈಗ ಬಿಸಿಲಿರೋದ್ರಿಂದ ಮ ಬಿಸಿಲಲ್ಲಿ ಆಟ ಆಡೋಕ್ಕೆಲ್ಲ ಆಗಲ್ಲ, ಬೇಡ ಸಾಯಂಕಾಲ ಹೋಗಿ, ಅಂದರೆ ಒಂದು ನಾಲ್ಕು ಗಂಟೆ ಆ ಥರ ಹೋಗಿ ಆವಾಗ ಚೆನ್ನಾಗಿರುತ್ತೆ ಅಂತ ಹೇಳ್ದ. ಸರಿ ಆಯಿತು ಅಂದ್ಬಿಟ್ಟು ಅದಕ್ಕೆ ನಾವು ಮೂವಿ ನೋಡ್ತಾ ಕೂತಿದ್ವಿ. ಇನ್ನೇನು ಅಡುಗೆನೂ ಆಗಿತ್ತಲ್ಲ, ಪಲಾವೆಲ್ಲ ಇತ್ತಲ್ಲ, ಇಲ್ಲೇ ತಿನ್ಕೊಂಡು ಹೋಗೋದು ಅಂತೇಳಿ ಪ್ಲ್ಯಾನ್ ಆಯಿತು. ಆಮೇಲೆ ಪ್ರ ನವಿಯಿಂದ ಬೆಳಿಗ್ಗೆ ಗೆದ್ದು ಬೇಗ ಎದ್ದು ಹೋಗಬೇಕು, ಬೇಡ ಇವತ್ತೇ ಹೊರ್ಟೋಗೋಣ ಅಂತ ಹೇಳಿ ಅವನು ಹೇಳ್ದ. ಆಮೇಲೆ ಮೈನಾ ಸರಿ ಕರೆಕ್ಟಾಗಿ ಹೇಳಿ, ನೀವು ಇವತ್ತೇ ಹೋಗೋದಾ ಇಲ್ಲ ನಾಳೆ ಹೋಗೋದಾ, ನೀವು ಸರಿಯಾಗಿ ಹೇಳಲ್ಲ ಮಾಡಲ್ಲ ಅಂತ ಕೇಳ್ತಾಯಿದ್ಲು. ಆಮೇಲೆ ಮಕ್ಕಳೆಲ್ಲ ಫಸ್ಟು ತಲಕಾಡ್ಗೆ ಹೋಗೋಣ ಅಂತ ಹೇಳ್ಬಿಟ್ರಲ್ಲ, ಎಲ್ಲರೂ ಫುಲ್ಲು ಖುಷಿಯಾಗ್ಬಿಟ್ರು. ಆಮೇಲೆ ಮತ್ತೆ ಬೆಂಗ್ಳೂರಿಗೆ ಹೋಗೋಣ ಅಂದ ತಕ್ಷಣ ಇಲ್ಲ ಇಲ್ಲ ಎಲ್ಲ ತಲಕಾಡ್ಗೆ ಹೋಗಬೇಕು ತಲಕಾಡ್ಗೆ ಹೋಗಬೇಕು ಅಂಥೇಳಿ ಎಲ್ಲರೂ ಒಂಥರ ಅವ್ನಿಗೆ ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಸರಿ ಬಿಡ್ರು ಆಯಿತು ಹೋಗೋಣ, ಇವತ್ತು ಬೆಂಗ್ಳೂರಿಗೆ ಹೋಗೋದು ಕ್ಯಾನ್ಸಲ್ ಅಂತ ಹೇಳ್ದ. ಆಮೇಲೆ ಇನ್ನೇನು ಅಲ್ಲೋಗಿ ಸಾಯಂಕಾಲ ಹೋಗೋದು ಅಂದರೆ ಇಲ್ಲೇ ಮಧ್ಯಾಹ್ನ ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮತ್ತು ತರಕಾರಿ ಪಲಾವ್ ಮೊಸರು ಬಜ್ಜಿ ಎಲ್ಲ ಮಾಡಿಕೊಂಡು ಇಲ್ಲೇ ತಿಂದ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡು ಕೂತಿದ್ದು. ಆಮೇಲೆ ಎಲ್ಲರೂ ನಾನು ಸ್ವಲ್ಪ ನೀರಲ್ಲೆಲ್ಲ ಆಟ ಆಡಲ್ಲ ಅಂದೆ. ಮೈನಾ ಅವರೆಲ್ಲ ಆಟ ಆಡೋದು ಆಟ ಆಡ್ತೀವಿ ಅಂದರು. ನಾನು ಆಟ ಆಡಲ್ಲ, ನೋಡ್ತೀನಿ ಅಲ್ಲಿ ಬಂದಮೇಲೆ ಯಾವ ಥರ ಅನಿಸುತ್ತೆ ನನಗೆ ಆ ಥರ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಬಟ್ಟೆ ಏನು ತೊಗೊಳ್ಳಿಲ್ಲ. ಅಕಸ್ಮಾತ್ ನೀರಲ್ಲಿ ಏನಾದರೂ ಆಟ ಆಡಿದ್ರೂ ಇವಾಗ ಸಮ್ಮರ್ ಆಗಿರೋದ್ರಿಂದ ಆ ಬಿಸಿಲಿಗೆ ಡ್ರೈ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಬಟ್ಟೆನೂ ತೊಗೊಳ್ಳಿಲ್ಲ. ಮಕ್ಕಳೆಲ್ಲ ಏನೇನು ಬಟ್ಟೆ ಹಾಕ್ಕೊಂಡಿದ್ರು ಅದೇ ಬಟ್ಟೆಲೇ ಎಲ್ಲ ಹೊರಟ್ವಿ. ಹಾಗೇ ನಮ್ಮ ಪುಟ್ಟತಾಯವ್ವ ಮತ್ತು ಅಪ್ಪ ಇಬ್ಬರನ್ನೂ ಕೂಡ ಕರೆದ್ವಿ. ಅವರು ಇಲ್ಲ ನೀವು ಹೋಗಿ, ನಾವು ಮನೇಲೇ ಇರ್ತೀವಿ, ಟಯರ್ಡ್ ಥರ ಆಗಿದೆ ಅಂತ ಹೇಳಿದ್ರು. ಇನ್ನೇನು ಇರಲಿಲ್ಲ, ಸ್ನಾನ ಗೀನ ಮಾಡಿಕೊಂಡು ಸೋಮವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡೋ ಪ್ಲ್ಯಾನ್ ಇತ್ತು ಅಷ್ಟೇ ಅವ್ರದ್ದು. ಕರೆದ್ವಿ, ಮತ್ತು ಅವರು ಇಲ್ಲ ಹೋಗಿ ಹೋಗಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾವು ಹೊರಟ್ವಿ. ಆಮೇಲೆ ಪ್ರವೀಣಂಗೆ ಹೇಳಿದ್ವಿ, ನೀನು ಚೈತ್ರ ಮತ್ತು ಮಕ್ಕಳನ್ನೆಲ್ಲ ಕರ್ಕೊಬರ್ತೀಯ ಅಂದರೆ ಮೋನು ಪಿಂಕುನ ಕರ್ಕೊಬರ್ತೀಯ ಅಂತ ಕೇಳಿದ್ವಿ. ಅದಕ್ಕೆ ಅವನು ಇಲ್ಲ ಇಲ್ಲ, ಮೋನು ಪಿಂಕು ಚೈತ್ರ ಎಲ್ಲ ನೀವೇ ನಿಮ್ಮ ಕಾರಲ್ಲೇ ಕರ್ಕೊಂಡೋಗಿ, ನಂಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ದ. ಹೌದಾ ಸರಿ ಆಯಿತು ಅಂದ್ಬಿಟ್ಟು ನಾನು ಗುಂಡ ನಾವೆಲ್ಲ ಮಳವಳ್ಳಿಯಿಂದ ಹೊಸಳ್ಳಿ, ಬೆಳ್ಕೋಡು ಹೊಸಳ್ಳಿ ಅಂದರೆ ಬೆಳ್ಕೋಡಿ ಕಡೆಯಿಂದ ನಾವು ತಲಕಾಡಿಗೆ ಹೋಗಿದ್ದು. ಸರಿ ಆಯಿತು ಅಂತೇಳಿ ನಾವಿಲ್ಲಿ ಮೋನುನ ಪಿಂಕುನ ಪಿಕ್ ಮಾಡೋದಕ್ಕೆ ಅಂತೇಳಿ ಅವ್ರವ್ರ ಕಡೆಯಿಂದ ಹೋಗ್ತಾಯಿದ್ದೀವಿ. ಇದು ಹೊಸಳ್ಳಿ, ಬೆಳ್ಕೋಡು ಹೊಸಳ್ಳಿ ಅಂತ. ಹೊಸಳ್ಳಿ ಅಂದರೆ ಎರಡಿದೆ ಅಂತ ನನಗೂ ಗೊತ್ತಿಲ್ಲ. ಇದು ಬಂದು ಬೆಳ್ಕೋಡು ಹೊಸಳ್ಳಿ ಅಂತೇಳಿ. ನಾನು ಒಂದೆರಡು ಸರಿ ಬಸ್ಸಲ್ಲಿ ಹೋಗಿದ್ದೀನಿ ಅಷ್ಟೇ. ಇನ್ನು ಯಾವಾಗಲೂ ಟೂ ವೀಲರಲ್ಲಿ ಹೋಗ್ತೀವಿ, ಇಲ್ಲಾಂದರೆ ಕಾರಲ್ಲಿ ಹೋಗಿ ಬರುವಂಥದ್ದು. ಇವಾಗ ಕರ್ಕೊಂಡು ಹೋಗೋಕ್ಕೆ ಮಕ್ಕಳನ್ನ ಇಲ್ಲಿ ಇವ್ರೂರಿಗೆ, ಚೈತ್ರ ಅವ್ರ ಊರಿಗೆ ಬಂದ್ವಿ. ಅಲ್ಲಿಂದ ಮಕ್ಕಳನ್ನೂ ಕೂಡ ಪಿಕ್ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ.
ಅಮ್ಮ ಬರಲ್ವಾ
ಅಮ್ಮ ಇವಾಗ ಹೋಗುತ್ತೆ.
ಮಳವಳ್ಳಿಗೆ?
ಅಮ್ಮ ಬೇಡ.
ಹತ್ತು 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 ಇಲ್ಲಿಂದ ಕಾರ್ ಬರ್ತವೆ. ಹಾ? ಅವಳೆಲ್ಲ ಯಾರು ತಮ್ಮಿ ಯಾರು ಬರಲ್ವಾ?
ನನ್ ಮಗ.
Okay okay.
ಬಾಯ್ ಬಾಯ್.
ನೋಡ್ತಾರೆ.
ಅಮ್ಮ ಹಿಂಗ್ ಮಳವಳ್ಳಿಗೆ ಬಂದದ?
ಇಲ್ಲ, ಮಳವಳ್ಳಿ, ಅಲ್ಲಿ ಮಳವಳ್ಳಿಗೆ ಹೋಗಿ ಬೆಂಗ್ಳೂರ್ಗೆ ಹೋಗ್ತೀನಿ. ಅಪ್ಪ ಬೆಳಿಗ್ಗೆ ಕರ್ಕೊಂಡ್ ಹೋಗ್ತೀನಿ ಅಂತೂ, ಅಮ್ಮ ಇಲ್ಲ, ನಾಳೆ ಬೆಳಿಗ್ಗೆ ಆಫೀಸ್ಗೆ ಹೋಗ್ಬೇಕು ಅಂತ ಇತ್ತು, ಗೊತ್ತಿಲ್ಲ ಏನ್ ಮಾಡ್ತಾರೆ. ಇವಾಗ ಹೊರಡ್ತಾವ್ರ ಅದೊಂದು ಗೊತ್ತಿಲ್ಲೂ ಇರ್ಬೇಕಂದ್ರೆ ಏನೋ ಗೊತ್ತಿಲ್ಲ, ನೋಡೋಣ.
ಅವ್ರ ತಾತನ ಹೆಸರು ತಿಮ್ಮಪ್ಪಾಜಿ ಅಂತ.
ಧನುಗೆ ಅದೇನೋ ಮಹೇಂದ್ರ, ಅದೇನೋ ಮಹೇಂದ್ರ.
ಹ್ಮ್ ಮಾಯೆ ಮಾದೇಶ್ವರನ್ ಇದ್ರಲ್ಲಿ ಏ ಒಳಗಡೆಗೆ ಹಾಕೋ, ಇಲ್ಲಿಂದ ನಡ್ಕೊ ಹೋಗ್ಬೇಕಾಗತ್ತೆ.
ಯಾಕೆ ದೂರ? ಇಲ್ಲಿಂದ ಇಲ್ಲಿಗೇನು? ಏ ಇಲ್ಲೇ ಅಲ್ವಾ?
ಎಲ್ಲ ಆಗ್ಲಿ, ಇನ್ನೊಂದ್ ಸ್ವಲ್ಪ ನೋಡು ಮುಂದಕ್ಕೆ.
ಗಾಮುದು
ಇಲ್ಲೇ ಪಾರ್ಕಲ್ಲಿ ಹೋಗ್ ಬರ್ರಿ.
ಮೈನಾಂಟಿ ಗಾಮುದೇನು?
ಏನು ಏನು
ನಡೀರಿ, ಏನಾಗಲ್ಲ ವಾಕಿಂಗ್.
ಗಾಮದು ಮಹೇಶ್ವರಿನೇ ಇರ್ಬೇಕು. ನನ್ಗೆ ಯಾರ್ದೋ ಒಬ್ರ ಹೆಸರು ಮಹೇಶ್ವರಿ ಅಂತ ಗೊತ್ತು.
ನಂದು ನಂದು
ನೆನ್ಪಿರ್ಬಂಗೆ.
ಏ, ಅದು ಹೆಸರಿಡಕ್ ಪ್ಲಾನ್ ಇದ್ದಿದ್ದು. ದೇವ್ರ ಹೆಸರು ಮಹೇಶ್ವರಿ. ನೀನ್
ಹ್ಞೂ
ಬೇರೆ ಜಾಗ ಇಲ್ಲ, ಇಲ್ಲೇ ಹಾಕ್ಲಾ ಅಂತ ಯೋಚನೆ ಮಾಡಿ.
ಅಯ್ಯೋ ಹಾಕ್ರಿ, ಒಲೆ ನಡ್ಕೋಯ್ತೀರ, ಹಾಕ್ರಿ
ಸರಿ ಆಯ್ತು ಹಾಕಪ್ಪ.
ಹ್ಮ್.
ಹಾಕ್ರಿ, ಇಲ್ಲೆಲ್ಲ ಒಳಗೆ ಹಾಕ್ರಿ. ಪಾರ್ಕಿಂಗ್ ಮುಖಕ್ಕೆ ಅರ್ಧ ಗಂಟೆ ಮಾಡ ನಮ್ಮ ಹಸ್ಬೆಂಡ್ ತಗೊಬರಲ್ಲ.
ಹ್ಞೂ ಅದನ್ನೇ ಹೇಳ್ದೆ, ಇಲ್ಲ ಹತ್ರ ಹತ್ರ ಹಾಕಿರ ಆಗೋದು.
ಹಾಂ, ಅಲ್ಲಿ ತಗೋಗ ಸುಮ್ಮನೆ ಮೈಸೂರು ಹೋಗ್ತಾರೆ. ಅಲ್ಲೇ ಆಗ್ತಾ ಇದ್ದೆ, ನೀನು ಮಾಡಿದೆ ಜಾಗ ಇಲ್ಲ.
ಏ ಅಳ್ಳ ಮರಳು ತೆಗ್ದಿರೋದು ಇದೆಲ್ಲ
ತೆಗ್ದ್ಬಿಟ್ಟವ್ರೆ.
ಓ ಇದು ಮಾಡೋಕ್ಕೆ
ಹ್ಞೂ
ನಿಧಾನ ಸ್ವಯಂ ಅಂತ ಜಾರ್ಬಿಡ್ತ ಮೇಲೆ. ಅಷ್ಟು ಚೆನ್ನಾಗಿದೆ ಮರಳು ಮರ.
ಹ್ಞೂ ಅವಾಗೆಲ್ಲ ಮನೆ ಕಟ್ಟಕ್ಕೆ ತಗೋರು, ಈಗ ಮೊದಲ ಮನೆ.
ನಾವು ಹೊಸಳ್ಳಿಗೆ ಹೋಗಿ ಮೋನು ಪಿಂಕುನ ಪಿಕ್ ಮಾಡಿಕೊಂಡು ಬೆಳಕವಾಡಿ ಹೊಸಳ್ಳಿ, ನಾವು ಕಾಮನಾಗಿ ಬೆಳ್ಕೋಡಿ ಅಂದ್ಬಿಡ್ತೀವಿ, ಬೆಳಕವಾಡಿ ಅಂಥೇಳಿ. ನಾವು ಮಳವಳ್ಳಿಯಿಂದ ಡೈರೆಕ್ಟಾಗಿ ತಲಕಾಡಿಗೆ ಬಂದರೆ ಬೇಗ ಬರ್ಬೋದು. ಇವಾಗ ನಾವು ಹೊಸಳ್ಳಿಗೆ ಹೋಗಿ ಆ ಕಡೆಯಿಂದ ಬಂದ್ವಲ್ಲ, ಸ್ವಲ್ಪ ದೂರ ಅಂತ ಅನ್ನಿಸ್ತು ಅಷ್ಟೇ. ಆಮೇಲೆ ಅಲ್ಲಿಂದ ಆಮೇಲೆ ಚೈತ್ರ, ಪ್ರವೀಣ ಹೇಳ್ದ ಚೈತ್ರನೂ ಬರ್ತಾಳೆ ಅಂತ. ಆದರೆ ಚೈತ್ರನಿಗೆ ವರ್ಕ್ ಅಂದರೆ ಕೆಲಸ ನಡೀತಾ ಇತ್ತು. ಅವಳು ಮನೇಲಿದ್ದರೂ ಕೆಲಸ ಮಾಡ್ತಾ ಇರ್ತಾಳೆ, ವರ್ಕ್ ಫ್ರಮ್ ಹೋಮ್ ಇರುತ್ತೆ, ಆಫೀಸ್ಗೆ ಹೋಗಿಲ್ಲ ಅಂದರೆ. ಅದಕ್ಕೆ ಮಕ್ಕಳು ಇಲ್ಲ ಬರಲ್ಲ ಅಮ್ಮ, ಅಮ್ಮ ಇವಾಗ ಸಂಜೆನೇ ಬೆಂಗಳೂರಿಗೆ ಹೋಗೋಣ ಅಂತ ಹೇಳ್ತಿದ್ದಾಳೆ. ಯಾಕೆಂದರೆ ಬೆಳಿಗ್ಗೆಗೆ ಬೇಗ ಎದ್ದು ಹೊರಡೋಕ್ಕಾಗಲ್ಲ, ಅದಕ್ಕೆ ಇವಾಗ ಹೋಗೋಣ ಅಂತ ಹೇಳ್ತಾಯಿತ್ತು ಅಮ್ಮ. ಆದರೆ ಗೊತ್ತಿಲ್ಲ ಇವಾಗಲೇ ಹೋಗ್ತಾರೋ ಏನೋ ಗೊತ್ತಿಲ್ಲ, ಆದರೆ ಹಂಗಂತ ಹೇಳ್ತಾಯಿತ್ತು ಅಮ್ಮ ಅಂತ ಹೇಳೋದು ಹೇಳ್ತಾಯಿದ್ಲು. ಆಮೇಲೆ ಸರಿ ಆಯಿತು ಅಂತೇಳಿ ನಾವು ತಲಕಾಡಿಗೆ ಬಂದು ಇವಾಗ ಇವರೆಲ್ಲ ಆಟ ಆಡ್ತಾಯಿದ್ರು. ನಾನು ಅವ್ರದ್ದು ಬಟ್ಟೆಗಳು ಏನಿದೆ, ಮಕ್ಕಳೆಲ್ಲ ಬಟ್ಟೆಗಳೆಲ್ಲ ಚೇಂಜ್ ಮಾಡಿದ್ರಲ್ಲ, ಆ ಬಟ್ಟೆಗಳು, ಬ್ಯಾಗು, ಮೊಬೈಲು, ಪರ್ಸು ಎಲ್ಲ ಎತ್ಕೊಬಂದುಬಿಟ್ಟು ನನ್ನಲ್ಲೊಂದು ಕಟ್ಟೆ ಥರ ಇದೆ, ಅಲ್ಲಿ ಬಂದು ಕೂತಿದ್ದೆ. ನನಗೆ ಯಾಕೋ ನೀರಲ್ಲಿ ಆಟ ಆಡೋಕ್ಕೆ ಮನಸ್ಸು ಬರಲಿಲ್ಲ. ಆಮೇಲೆ ನೀರು ಅಷ್ಟೇ ಫುಲ್ ಕಡಿಮೆ ಇದೆ, ತುಂಬ ಇಲ್ಲ. ಬೇರೆ ಟೈಮಲ್ಲಿ ಒಂದೊಂದು ಸರಿ ತುಂಬ ಅಂದರೆ ತುಂಬ ನೀರಿರುತ್ತೆ, ಇವಾಗ ಕಡಿಮೆ ನೀರಿತ್ತು. ನನಗೂ ಇಂಟ್ರೆಸ್ಟ್ ಇರಲಿಲ್ಲ ಅಲ್ಲಿ ಆಟ ಆಡೋದಕ್ಕೆಲ್ಲ, ಅದಕ್ಕೆ ನಾನು ಬರಲ್ಲ ನೀವು ಹೋಗಿ ಅಂತ ಹೇಳಿದೆ. ಎಲ್ಲರೂ ಆಟ ಆಡ್ತಾಯಿದ್ರೆ ನಾನು ಅಲ್ಲಿ ನಿಂತ್ಕೊಂಡ್ರೆ ಬಿಸಿಲು, ಅದಕ್ಕೆ ಇಲ್ಲಿ ಬಂದು ಕೂತ್ಕೊಂಡೆ. ಹಾಗೆ ನಾವು ಎಂಟ್ರಿ ಕೊಡ್ತಿದ್ದಂಗೆ ಟೈಮಿಂಗ್ಸ್ ಕೇಳಿದ್ವಿ, ಎಲ್ಲಿ ಎಷ್ಟು ಗಂಟೆ ತನಕ ಅಂತ. ಅವರು ಐದೂವರೆಗೆ ಲಾಸ್ಟು ಅಂದರು. ನಾವು ಬಂದಾಗ ತಲಕಾಡಿಗೆ ನಾಲ್ಕೂವರೆ ಆಗಿತ್ತು ವಾ ಅಂದ್ಕೊಂಡ್ವಿ. ಆಮೇಲೆ ಇನ್ನೇನು ಒನ್ ಅವರ್ ಟೈಮ್ ಇದೆಯಲ್ಲ, ಎಲ್ಲರೂ ಆಟ ಆಡಿ ಅಂದ್ಬಿಟ್ಟು ಮಕ್ಕಳೆಲ್ಲ ಈಗ ಆಟ ಆಡ್ತಾಯಿದ್ದಾರೆ. ನೀರು ನೋಡಿ ಫುಲ್ ಕಡಿಮೆ. ಹಾಗೆ ಸೇತುವೆ ಕೂಡ ಕಟ್ತಾ ಇದ್ದಾರೆ.
ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಷ್ಟೆ. ಹಾಗೆ ನಾನು ಇಲ್ಲಿ ಕುತ್ಕೊಂಡು ಅಲ್ಲೊಂದೆರಡು ನಾಯಿ ಮರಿಗಳು, ನಾಯಿ ದೊಡ್ಡ ದೊಡ್ಡ ನಾಯಿ ಅಲ್ಲ, ಮರಿಗಳು ಫುಲ್ಲು ಯಾವುದೋ ಯಾವುದೋ ಅಲ್ಲ ಯಾರ್ದೋ ಬಟ್ಟೆನ ಎತ್ಕೊಂಡ್ಬಿಟ್ಟು ಫುಲ್ಲು ಆಟ ಆಡ್ತಾಯಿತ್ತು ಮರಿಗಳು. ಅದನ್ನು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆ ಇವರು ಆಟಾಡಿ ಎಲ್ಲ ಆಗಿತ್ತು. ಆಮೇಲೆ ನನಗೆ ಹುಡುಕ್ತಾಯಿದ್ರು. ನಾನು ಆಮೇಲೆ ನಮ್ಮನ್ನ ನಮ್ಮ ನವೀನ್ ನೋಡಿಬಿಟ್ಟು ಕೈ ಅಲ್ಲಾಡಿಸ್ದೆ, ಇಲ್ಲಿದ್ದೀನಿ ಕಣೋ ಅಂತೇಳಿ. ಆಮೇಲೆ ಕರೆದ ಅಲ್ಲಿಗೇ. ಆಮೇಲೆ ಅಲ್ಲೇ ಹೋಗ್ಬಿಟ್ಟು ಅವ್ರ ಬಟ್ಟೆಗಳೆಲ್ಲ ಕೊಟ್ಟೆ. ಅವರೆಲ್ಲ ಬಟ್ಟೆ ಎಲ್ಲ ಚೇಂಜ್ ಮಾಡ್ತಾಯಿದ್ರು. ನಾನು ಅಲ್ಲಿಂದ ಇಲ್ಲಿ ತನಕ ಬಂದುಬಿಟ್ಟು ನೀರೊಳಗಡೆ ಏನಾದರೂ ಸ್ವಲ್ಪ ಕಾಲೆಲ್ಲ ಹಾಕ್ಬಿಟ್ಟು ಕಾಲೆಲ್ಲ ಇಟ್ಟು ಒಂದು ಸ್ವಲ್ಪ ಹೊತ್ತು ನೀರೊಳಗಡೆ ಇದು ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಸುಮ್ಮನೆ ಹಾಗೆ ನೀರೊಳಗಡೆ ನಡೆದಾಡ್ಕೊಂಡು ಬಂದ್ವಿ. ಆಮೇಲೆ ಎಲ್ಲರೂ ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಹಾಗೆ ಇಲ್ಲಿ ಬರಬೇಕಾದ್ರೆ ಇದೊಂದು ಮನೆ, ನಮ್ಮ ನವೀನ್ ನೋಡಿಬಿಟ್ಟು ನೋಡೇ ನೋಡೇ ಎಷ್ಟೊಂದು ಚೆನ್ನಾಗಿದೆ ಮನೆ ಮನೆ ಅಂತೇಳಿ ತೋರಿಸ್ತಾ ಇದ್ದ. ಇದು ಇಟ್ಟಿಗೆ ಅಲ್ಲ, ಏನೋ ಬೇರೆ ಥರ ಇದೆ, ಮೂಡಲ ಮನೆ ಅಂತೇಳಿ ಹೆಸರು ಎಲ್ಲ ಹಾಕಿದರು. ಹಾಗೆ ಸುಮ್ಮನೆ ವೀಡಿಯೋ ಮಾಡ್ಕೊಂಡ್ವಿ. ಅಂದರೆ ಗೇಟಿಗೆಲ್ಲ ಬೀಗ ಹಾಕಿತ್ತು, ಅದನ್ನು ನೋಡ್ಬಿಟ್ಟು ನಾವು ಓ ಅವರಿಲ್ಲ, ಎಲ್ಲೋ ಬೇರೆ ಎಲ್ಲೋ ಇರ್ಬೋದು, ಇಲ್ಲಿ ಬಂದಾಗ ಏನಾದರೂ ಇದ್ದೋಗಕ್ಕೆ ಏನಾದರೂ ಮಾಡ್ಕೊಂಡಿದ್ದಾರೆ ಅಂತ ನಾವು ಅಂದ್ಕೊಂಡು, ಚೆನ್ನಾಗಿತ್ತಲ್ವ ಮನೆ ಅದೆಲ್ಲ ನೋಡಿಕೊಂಡು ಹಾಗೆ ಒಂದೊಂದು ಫೋಟೋ ಎಲ್ಲ ತೊಗೊಳ್ತೀರಾ ಅಂತ ನಮ್ಮ ನವಿ. ಟೈಮ್ ಆಗೋಗಿತ್ತಲ್ಲ, ಅದಕ್ಕೆ ಫೋಟೋ ಎಲ್ಲ ಬೇಡ, ಹೊರಡೋಣ ಇನ್ನು ಅಂತ ಅಂದ್ಬಿಟ್ಟು. ಆಮೇಲೆ ಮಕ್ಕಳು ಅಲ್ಲಿ ತಲಕಾಡಿಂದ ಬಂದ ತಕ್ಷಣ ಅಲ್ಲಿ ಅಲ್ಲೆಲ್ಲ ಚುರುಮುರಿ ಅದು ಇದೆಲ್ಲ ಸಿಗುತ್ತಲ್ಲ, ಅಲ್ಲಿ ಏನಾರು ತಿನ್ನೋಣ ಅಂತ ಹೇಳ್ತಾಯಿದ್ರು. ಆಮೇಲೆ ನಾನು ಅಲ್ಲಿ ತುಂಬ ರೇಟು, ಏನೇ ಒಂದು ತೊಗೊಂಡ್ರು ಸಖತ್ ರೇಟ್ ಇರುತ್ತೆ. ಆ ಪ್ಲೇಸ್ ಅಂತಲ್ಲ, ಟೂರಿಸಮ್ ಪ್ಲೇಸ್ಗಳು ಎಲ್ಲೇ ಆಗಿರ್ಬೋದು, ಅಲ್ಲೆಲ್ಲ ರೇಟೆಲ್ಲ ತುಂಬ ಜಾಸ್ತಿ ಇರುತ್ತೆ.
ಬಂದಕಲ್ಲ ಮುಂದೆ.
ಹೌದಾ?
ಇಲ್ಲೇ ಬಂದ್ರು.
ಇದೇನು ಹಿಂಗ್ ಪ್ರಸಾದ ತಗೊಬರ್ತಾ ಇದ್ದೀರಾ?
ಇದು
ಏ ಸತ್ರೇನೆ ಆನಿವರ್ಸರಿಗೆ ಏನು ಕೊಡ್ಸಿಲ್ಲ ಅಲ್ಲ?
ಬೇರೆ ದೇವಸ್ಥಾನ.
ಕೊಡ್ಸೋಣ ಪ್ರಸಾದ.
ಪ್ರಸಾದ ಅಲ್ಲ.
ಏ, ಎಲ್ಲರಿಗೂ ಆಯ್ತದ.
ಎಲ್ಲ ಚೂರು ತಗೊಳ್ಳಿ.
ಬೀಳ್ತದೆ ಬೀಳ್ತದೆ, ಇರ್ತಾವ ನೀನು
ಅಯ್ಯೋ.
ಹೇಳು, ಬೀಳ್ತದೆ.
ಸೈಡ್ ಸೈಡ್ ಏ ಹೋಗದನ, ಇದೇನು ಶರ್ಟ್ ಇಲ್ಲ, ಇದೇನು ಮೆತ್ತಿಸ್ಕೊಂಡಿದೀಯಲ್ಲೋ?
ಏನು?
ಅಲ್ಲಿ ಬನ್ನಿ, ಬಟ್ಟೆಲೆಲ್ಲ ಆಗಿದೆ.
ಏ ಬಿಚ್ಚು ನೀನು ಉಳ್ಬಿಟ್ಟು ಒಳೆ.
ಅವಳಿಗೊಂಚೂರು ತಿನ್ಸ್ಬಿಡಿ.
ಏ ಏ ಏ ಏ.
ಇನ್ಯಾರು ಕೊಡ್ಬೇಕು?
ಕೌಶಿಗೆ ರಾಮು, ನಿನ್ಗೆ ರಾಮು ನಿಂಗೆ.
ಬಾಯ್.
ಬಾಯ್ ಬಾಯ್.
ಕೈ ತೊಳೆದಿಲ್ಲ ಇಡಿ.
ಯಾ ಪಿಂಕು ಹೋದ್ಲಾ ಮನೆ?
ಯುಗಾದಿ ಹಬ್ಬ ಆದ್ಮೇಲೆ ಎಲ್ರು ಅಲ್ಲಿ ಬೆಲ್ದಾನ ಮಾಡ್ತಾರೆ.
ಹೌದಾ?
ಇದ್ನಲ್ಲ ಅಂತ ಹೋಗಿದ್ದೆ. Aunty bye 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 bye.
ಹ್ಮ್, ಆಯ್ತು ಆಯ್ತು, ರೋಡ್ ಜಾಮ್ ಐತೆ. ಏ, ವರ್ಷ ತಗೋ ಅದೇನು.
ಹಾ, ಇಲ್ಲ, ಕೊಡು ಕೊಡು ಕೊಡು.
ಸೀಟು. ಏ, ಟಿ ಶರ್ಟ್ಗೆಲ್ಲ ಆಗಿದೆ.
ಮಕ್ಳಿಗೆ ನಾವಲ್ಲಿ ರೇಟೆಲ್ಲ ಜಾಸ್ತಿ ಇರುತ್ತೆ ಅಂತೇಳಿ ಬೇಡ ಅಂದ್ಕೊಂಡು ಬಂದ್ವಿ. ಹಾಗೆ ತಲಕಾಡಿಯಿಂದ ಸ್ವಲ್ಪ ಎಂಟ್ರಿ ಆದ ತಕ್ಷಣ ಅಲ್ಲೆಲ್ಲ ಬೇಕ್ರಿಗಳೆಲ್ಲ ಇತ್ತು. ಅದಕ್ಕೆ ನಮ್ಮ ಮೋನು ಪಿಂಕುಗೆ ಏನಾದರೂ ಬೇಕ್ರಿಲಿ ಏನಾದರೂ ತೊಗೊಳ್ರು ಪಪ್ಸು ಆ ಥರದ್ದೆಲ್ಲ ಅಂದರೆ, ಇಲ್ಲ ನಮಗೆ ಬೇಡ ಬೇಡ ಅಂದ್ಬಿಟ್ರು. ಆಮೇಲೆ ನಾವು ಹಿಂಸೆ ಮಾಡಿದ್ವಿ, ಆದರೂ ಅವ್ರು ಬೇಡ ಅಂದ್ಬಿಟ್ರು. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಅವ್ರನ್ನ ಊರ ಹತ್ರ ಬಿಟ್ಟು ಹಾಗೆ ನಾನು ಮೈನಾ ಇವರೆಲ್ಲ ಬಂದ್ಬಿಟ್ಟು, ಪಿಂಕು ಮೋನು ಅಷ್ಟೇ ಅಲ್ಲಿ ಇಳ್ಕೊಂಡ್ರು. ಆಮೇಲೆ ನಾವಿಲ್ಲಿ ಮಸಾಲೆ ಪುರಿ ತಿನ್ನೋಣ ಅಂದ್ಬಿಟ್ಟು ಮಳವಳ್ಳಿಯಲ್ಲಿ ಒಂದು ಫೇಮಸ್ ಜಾಗ ಇದೆ, ಅಲ್ಲಿ ಬಂದ್ವಿ. ಅಲ್ಲಿ ನೋಡಿದ್ರೆ ಅಲ್ಲಿ ಏನೋ ಗೊತ್ತಿಲ್ಲ ಕ್ಲೋಸ್ ಆಗಿತ್ತು. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಅಂಗಡಿಗೆ ಹೋದ್ವಿ, ಅಲ್ಲೂ ಕ್ಲೋಸ್ ಆಗಿತ್ತು. ಮತ್ತು ಇನ್ನೊಂದು ಅಂಗಡಿಗೆ ಹೋದ್ವಿ, ಅಲ್ಲಿ ಫಸ್ಟು ಒಂದೆರಡು ಟೇಸ್ಟ್ ಮಾಡೋಣ, ಚೆನ್ನಾಗಿದ್ರೆ ಇಲ್ಲೇ ತಿನ್ನೋಣ, ಇಲ್ಲ ಅಂದರೆ ಬೇರೆ ಕಡೆ ಹೋಗೋಣ ಅಂದ್ಬಿಟ್ಟು ಅಲ್ಲಿ ಟೇಸ್ಟ್ ಮಾಡಿದ್ವಿ. ನಮಗೇನೋ ಅಷ್ಟು ಇಷ್ಟ ಆಗಲಿಲ್ಲ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಇನ್ನೊಂದು ಅಂಗಡಿ ಇದೆ ಅಲ್ಲಿ, ಅಲ್ಲೂ ಬರ ಅಲ್ಲಿ ಹೋಗೋಣ ಅಂದ್ಬಿಟ್ಟು ಅಲ್ಲಿಗೆ ಬಂದ್ವಿ. ಇವಾಗ ಇಲ್ಲಿ ಬಂದು ನಾವು ಮಸಾಲೆ ಪುರಿನ ತಿಂತಾ ಇದ್ದೀವಿ. ಇಲ್ಲಿ ಚೆನ್ನಾಗಿರುತ್ತೆ. ಹಾಗೇ ಇಲ್ಲಿ ಚಂದ್ರ ನೋಡ್ಬೋದು. ಎಲ್ಲ ಯಾರೆಲ್ಲ ಚಂದ್ರ ನೋಡಿಲ್ಲ ಅಲ್ಲಿ ನೋಡ್ರೋ ನೋಡ್ರೋ ಅಂತ ಹೇಳ್ತಾ ಇದ್ವಿ. ಚಂದ್ರನ ಆಫ್ ಚಂದ್ರ ಬಂದಿತ್ತಲ್ಲ ಅದನ್ನು. ಹಾಗೆ ಮಸಾಲೆ ಪುರಿ ತಿನ್ಕೊಂಡು ನಾವು ಇಲ್ಲಿಂದ ಮನೆಗೆ ಪಾನಿಪುರಿ ಮಸಾಲೆ ಪುರಿ ತಿನ್ಕೊಂಡು ಹೊರಟ್ವಿ. ಮನೆಗೆ ಹೋಗೋದ್ರೊಳಗಡೆ ನಮ್ಮ ಪುಟ್ಟಯ್ಯವ ನಾಳೆಗೆ ನಾಟಿ ಕೋಳಿ ಎಲ್ಲ ತಂದಿಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.